ನಮ್ಮ ಮಹಾಭಾರತದಲ್ಲಿ ಬರ್ತಕ್ಕಂಥ ಎರಡು ಪ್ರಮುಖವಾಗಿರ್ತಕ್ಕಂಥ ಒಂದು ವ್ಯಕ್ತಿಗಳ ಪರಿಚಯ, ಮಹಾ ವ್ಯಕ್ತಿಗಳ ಪರಿಚಯವನ್ನು ಹೇಳ್ತಾ, ನಿಮಗೆ ಗೊತ್ತು, ಯಾ ಯಯಾತಿ ಅನ್ನುವಂಥ ಒಂದು ರಾಜ ಇರ್ತಾನೆ. ನಿಮಗೆ ಕೇಳಿರ್ಬೋದು, ಯಾರಾದರೂ ಕೇಳಿದಿರಾ ಯಯಾತಿ? ಯಾರು ಕೇಳಿದಿರಾ? ಯಯಾತಿ ಪುರುವಂಶದ ರಾಜ. ಯಯಾತಿಗೆ ಒಂದು ಈ ರಾಕ್ಷಸರ ಗುರು ಶುಕ್ರಾಚಾರ್ಯ ಏನೋ ಒಂದು ಶಾಪ ಕೊಟ್ಬಿಡ್ತಾನೆ, ನಿನಗೆ ಮುಪ್ಪು ಬಂದುಬಿಡಲಿ, ನಿನಗೆ ಮರಣ ಬರಲಿ ಅಂತೇಳಿ. ಆವಾಗ ಅವನಿಗೆ ತಕ್ಷಣಕ್ಕೆ ಯೌವನದಲ್ಲಿರ್ತಕ್ಕಂಥವನು ಮುಪ್ಪಿಗೆ ಜಾರ್ಬಿಡ್ತಾನೆ. ಆದರೆ ಅವನಿಗೆ ನಾನಿನ್ನೂ ಅನುಭವಿಸ್ಬೇಕು ಜೀವನದಲ್ಲಿ, ನಾನಿನ್ನೂ ಸಂತೋಷವಾಗಿರಬೇಕು, ಜೀವನದ ಎಲ್ಲ ಘಟ್ಟಗಳನ್ನು ನಾನಿನ್ನೂ ಆನಂದಮಯವಾಗಿ ಕಲಿಬೇಕು ಅನ್ನುವಂಥ ಆಸೆ ಭಾಳ ಇರುತ್ತೆ. ಅದಕ್ಕೆ ಏನು ಮಾಡ್ತಾನೆ ಅವನು, ಶುಕ್ರಾಚಾರ್ಯರ ಹತ್ರ ಬೇಡ್ಕೊಂಡಾಗ ಮತ್ತೆ ಅವರು ಆಶೀರ್ವಾದ ಕೊಡ್ತಾರೆ, ನಿನ್ನ ಒಂದು ಇದನ್ನು ನಿನ್ನ ಮಗ ಮಗ ಪುರು ಅಂತ ಮಗ ತಗೊಂಡ್ರೆ ನೀನು ಯೌವನದಿಂದ ಬರ್ಬೋದು. ಮಗನಿಗೆ ಕೇಳ್ತಾನೆ, ಮಗ ಒಪ್ಕೊಂಡ್ಬಿಡ್ತಾನೆ, ಆಯಿತು ಅಂತೇಳಿ. ಇವನೇನು ಮಾಡ್ತಾನೆ, ಎಲ್ಲ ಅವನಿಗೆ ವೃದ್ಧಾಪ್ಯ ಮತ್ತು ಮರಣವನ್ನು ಅವನಿಗೆ ಕೊಡ್ತಾನೆ, ಅವನ ಯೌವನವನ್ನು ಇವನು ತಗೊಂತಾನೆ. ಹೀಗೆ ಎಷ್ಟು ದಿವಸ ಅವನು ಸಂತೋಷವಾಗಿರ್ತಾನೆ, ಎಷ್ಟು ವರ್ಷ ಸಂತೋಷವಾಗಿರ್ತಾನೆ, ಸಾಕಾಗ್ಬಿಡುತ್ತೆ ಅವನಿಗೆ. ಆಮೇಲೆ ಅರ್ಥ ಆಗುತ್ತೆ ಅವನಿಗೆ, ಇದರಲ್ಲೇನೋ ಅರ್ಥ, ಈ ಜೀವನದಲ್ಲಿ ಏನೋ ಅರ್ಥ ಇಲ್ಲ. ಸಂತೋಷ, ಸುಖ, ಸುಖ ಭಾಳ ಸುಖವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ತಿಂಡಿ ತಿಂತೀರ, ಎಷ್ಟು ಎಷ್ಟು ಚೆನ್ನಾಗಿರುತ್ತೆ, ಅಜೀರ್ಣ ಆಗ್ಬಿಡುತ್ತೆ. ತುಂಬ ಚೆನ್ನಾಗಿದೆ ಮೂವಿ ನೋಡ್ತೀರಿ, ಎಷ್ಟೊತ್ತಿಗೆ ಬೇಜಾರಾಗ್ಬಿಡುತ್ತೆ. ಮೊಬೈಲ್ ನೋಡ್ತೀರಿ, ಸೋಷಿಯಲ್ ಮೀಡಿಯಾ ನೋಡ್ತೀರಿ ನೋಡ್ತೀರಿ ಎಷ್ಟೊತ್ತಾಗುತ್ತೆ. ಆಮೇಲೆ ಸುಸ್ತಾಗಿ ಒಂದು ಕಡೆಗೆ ಬಿದ್ದೋಗ್ತಾರೆ, ಮಕ್ಕಳನ್ನು ಬಿದ್ದೋಗ್ತಾರೆ, ನಾವೂ ಸಹ ಕಣ್ಮುಚ್ತೀವಿ, ಆಯಾಸ ಆಗುತ್ತೆ. ಸುಖ ಅವನಿಗೆ ಸಂತೋಷ ಕೊಡಲ್ಲ, ಮತ್ತೆ ಅವನು ಚೇಂಜ್ ಮಾಡ್ಕೊತಾನೆ. ಮಗನಿಗೆ ಮಗನಿಂದಿರ್ತಕ್ಕಂಥ ಮಗನಿಗೆ ಯೌವನವನ್ನು ಕೊಟ್ಟು ಅವನು ವೃದ್ಧಾಪ್ಯವನ್ನು ಅವನು ತಗೊಳ್ತಾನೆ. ಇದಕ್ಕೆ ಸಂಪೂರ್ಣವಾದ ಒಂದು ವಿರುದ್ಧವಾಗಿರ್ತಕ್ಕಂಥ ಒಂದು ಒಂದು ವ್ಯಕ್ತಿತ್ವ ದಧೀಚಿ ಮಹರ್ಷಿಗಳದು. ಯಾರಾದರೂ ಕೇಳಿದರೆ ದಧೀಚಿ ಮಹರ್ಷಿಗಳದು? ದಧೀಚಿ ಮಹರ್ಷಿಗಳು ಅವರು ಮಹಾಗುರುಗಳು, ಮಹಾ ಮಹರ್ಷಿಗಳವರು. ಅವರು ಬಹಳ ಮಹಾ ಸಾಧನೆ ಮಾಡಿರ್ತಾರೆ ಅವರು. ನಮಗೆ ಗೊತ್ತಿದೆ, ದೇವರು ಮತ್ತು ರಾಕ್ಷಸರ ನಡುವೆ ಯಾವಾಗಲೂ ಯುದ್ಧ ನಡೀತಾ ಇರೋದು. ಇವರು ರಾಕ್ಷಸರು ಏನು ಮಾಡ್ತಿರ್ತಾರೆ, ದೇವರ ದೇವಗಣಗಳ ಆಯುಧಗಳನ್ನು, ಶಸ್ತ್ರಾಸ್ತ್ರಗಳನ್ನೆಲ್ಲ ತಗೊಂಡು ಹೋಗ್ತಿರ್ತಾರೆ, ಕದ್ಕೊಂಡು ಹೋಗ್ಬಿಡ್ತಾರೆ. ದೈವ ದೇವರುಗಳಿಗೆ ಬಹಳ ಕಷ್ಟ ಆಗ್ತಿರುತ್ತೆ. ಅವರೆಲ್ಲೂ ಹೋಗಂಗಿರಲ್ಲ, ಶಸ್ತ್ರಾಸ್ತ್ರ ಕಾಯ್ಕೊಂಡೇ ಇರ್ಬೇಕು ಅವರು. ಯಾರು? ದೇವರು, ದೇವರ ದೇವಗಣ, ಇಂದ್ರನ ಒಂದು ಮುಖ್ಯಸ್ಥನ ಒಂದು ಇದರಲ್ಲಿ ನೇತೃತ್ವದಲ್ಲಿ ಸಾಕಾಗ್ಬಿಡುತ್ತೆ ಅವ್ರಿಗೆ. ಎಲ್ಲೂ ಹೋಗಂಗಿಲ್ಲ, ಏನೋ ಮಾಡಿದ್ದು ಕಾಯೋದಾಗೋಯ್ತು ಇವನ್ನ, ಯಾವ್ದನ್ನ, ಆಯುಧಗಳನ್ನು, ಶಸ್ತ್ರಾಸ್ತ್ರಗಳನ್ನು. ಸೊ ಅದಕ್ಕೆ ಬಂದು ಕೇಳ್ತಾರೆ ಇವ್ರಿಗೆ ದಧೀಚಿ ಮಹರ್ಷಿಗಳಿಗೆ, ಮಹರ್ಷಿಗಳೇ ಸ್ವಲ್ಪ ದಿವಸ ನಾವು ಇಲ್ಲ ಎಲ್ಲ ಆಯುಧಗಳನ್ನು ನಾನು ನಾವು ನಿಮ್ಮ ಹತ್ರ ಇಟ್ಕೊಂಡಿರ್ತೀವಿ, ನೀವು ಅದನ್ನು ನೋಡ್ಕೊಳ್ರಿ. ಇವ್ರಿಗೆ ಎಲ್ಲ ಸಾಧುಗಳು ಮತ್ತು ಮಹರ್ಷಿಗಳು ಋಷಿಗಳು ಅಂದರೆ ಅವರು ತಮಗೋಸ್ಕರ ಬದುಕಿದವರಲ್ಲ, ಅವರು ಸಮಾಜಕ್ಕೆ, ದೇಶಕ್ಕೆ, ಪ್ರಪಂಚಕ್ಕೆ ಬದುಕಿರೋವಂಥವ್ರು ನಮ್ಮ ಸ್ವಾಮೀಜಿಗಳ ಥರದವರು. ಅವರು ಏನು ಮಾಡ್ತಾರೆ, ಆಯಿತು ಇಡ್ ಇಡ್ರಿ ಅಂತಾರೆ. ದೇವಗಣಗಳೆಲ್ಲ ತಂದು ಇಡ್ತಾರೆ. ಆಮೇಲೆ ಬಹಳ ವರ್ಷ ನೋಡ್ಕೊಂತಾರೆ ಅವರು. ಆಮೇಲೆ ಅವರು ವಿಶ್ವ ಪರ್ಯಟನೆ ಮಾಡಬೇಕು, ನಾನು ಬೇರೆ ಬೇರೆ ದೇವಾಲಯಗಳು, ಬೇರೆ ಬೇರೆ ಸ್ಥಳಗಳನ್ನು ಹೋಗಬೇಕು ಅಂತ ಅನಿಸುತ್ತೆ. ಇವರು ಇಂದ್ರ ಅವರೆಲ್ಲ ಕೊಟ್ಟು ಹೋದವ್ರು ಪತ್ತೆನೇ ಇಲ್ಲ, ಕೊಟ್ಬಿಟ್ರು ಹೋಗ್ಬಿಟ್ರು. ಈಗ ನೋಡ್ಕೊಳ್ಳೋರೊಬ್ರು ಸಿಕ್ಕರಲ್ಲ. ಅವಾಗ ಏನಾಗುತ್ತೆ, ಇವ್ರು ಹೋಗ್ಬೇಕಲ್ಲ, ಏನು ಮಾಡಬೇಕು, ಅವ್ನು ತಗೊಂಡು ಹೋಗೋಕ್ಕಾಗಲ್ಲ. ಏನು ಮಾಡ್ತಾರೆ, ಎಲ್ಲ ಸುಟ್ಟು ಬಿಡ್ತಾರೆ ಅವನ್ನ. ಯಾವ್ದನ್ನ? ಆಯುಧಗಳನ್ನೆಲ್ಲ ಸುಟ್ಟು ಕುಡಿದು ಬಿಡ್ತಾರೆ. ಕುಡಿದು ಅದನ್ನು ಅವರು ಆ ಎಲ್ಲ ಅಂತರ್ಗತ ಮಾಡ್ಕೊಂಡ್ಬಿಡ್ತಾರೆ. ಆ ಶಕ್ತಿಯಿಂದ, ತಪಶಕ್ತಿಯಿಂದ ಎಲ್ಲ ಅಂತರ್ಗತ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲ ತಿರುಗಾಡ್ತಾರೆ, ಪ್ರಪಂಚ ಎಲ್ಲ ತೀರ್ಥಯಾತ್ರೆಗಳೆಲ್ಲ ಮುಗಿಸ್ಕೊಂತಾರೆ, ಬರ್ತಾರೆ ವಾಪಸ್ಸು. ಇವರು ಅಸುರರು ಬಂದು ಯುದ್ಧ ಮಾಡಿಬಿಡ್ತಾರೆ. ಆಯುಧಗಳೇ ಇಲ್ಲ, ಓಡ್ ಬರ್ತಾರೆ. ಯಾರ ಹತ್ರ? ದಧೀಚಿ ಮಹರ್ಷಿಗಳ ಹತ್ರ. ಗುರುಗಳೇ, ನಮ್ಮ ಆಯುಧಗಳನ್ನ ಕೊಡ್ರಿ. ಆಯುಧಗಳಿಲ್ಲ. ಆವಾಗ ಏನು ಯೋಚನೆ ಮಾಡಬೇಡ್ರಿ, ನಾನು ಎಲ್ಲ ಆಯುಧಗಳನ್ನು ನನ್ನೊಳಗೆ ನಾನು ನನ್ನ ಯೋಗ ಶಕ್ತಿಯಿಂದ ಅಂತರ್ಗತ ಮಾಡ್ಕೊಂಡಿದ್ದೀನಿ ಅಂತ. ಅವ್ರೇನು ಮಾಡ್ತಾರೆ, ನೀವು ಒಂದು ಕೆಲಸ ಮಾಡಿರಿ, ಚಿತೆಯನ್ನು ಯಜ್ಞವನ್ನು ನೀವು ಉರಿಸ್ರಿ. ಅದು ಹೆಂಡತಿ ಇಲ್ಲಿದ್ದ ಬನ್ನಿ ಅಂತ ಇರ್ತಾರೆ. ಯಾಕಂದರೆ ಹೆಂಡತಿ ಒಪ್ಪಲ್ವಲ್ಲ, ಪತ್ನಿ ಒಪ್ಪಲ್ಲ. ಅದಕ್ಕೆ ಹೆಂಡತಿ ಎಲ್ಲೋ ಹೋದಾಗ, ಪತ್ನಿ ಎಲ್ಲೋ ಹೋದಾಗ ಎಲ್ಲರೂ ಬರ್ತಾರೆ, ಯಜ್ಞ ಉರಿಸ್ತಾರೆ. ಅವರು ದಧೀಚಿ ಮಹರ್ಷಿಗಳು ಏನು ಮಾಡ್ತಾರೆ, ಅವರು ಯೋಗ ಶಕ್ತಿಯಿಂದ ತಮ್ಮ ಒಂದು ಯೋಗ ಯೋಗದ ಒಂದು ಇದರಿಂದ ಅವರೇನು ಮಾಡ್ತಾರೆ, ಸಂಪೂರ್ಣವಾಗಿ ಸಮಾಧಿ ಸ್ಥಿತಿಗೆ ಹೋಗ್ತಾರೆ. ಅವ್ರು ಹೇಳಿರ್ತಾರೆ ಮುಂಚೆನೆ, ನೀವು ಆ ಯಜ್ಞಕ್ಕೆ ನನ್ನನ್ನು ಆಹುತಿ ಮಾಡಿ. ಆಹುತಿ ಮಾಡ್ತಾರೆ. ಆಹುತಿ ಮಾಡ್ದ ಮಾಡಿದಾಗ ಅವರ ಒಂದು ಯೋಗದ ಶಕ್ತಿಯಿಂದ ಅನೇಕ ಅಸ್ತ್ರಗಳನ್ನು ಸೃಷ್ಟಿ ಆಗುತ್ತೆ. ಆ ಥರದ ಒಂದು ಯೋಗ ಶಕ್ತಿಯಿಂದ ಅನೇಕ ಅಸ್ತ್ರಗಳು, ಮುಂಚೆ ಇದ್ದಂಥ ಅಸ್ತ್ರಗಳಿಗಿಂತಲೂ ಹೆಚ್ಚು ಶಕ್ತಿಯುತವಾದ, ಘೋರವಾದ ಮತ್ತು ಬಹಳಷ್ಟು ಪರಿಣಾಮ ಇರತಕ್ಕಂಥ ಅಸ್ತ್ರಗಳು ಸೃಷ್ಟಿಯಾಗುತ್ತೆ. ಆಗ ವಜ್ರಾಯುಧನೂ ಅವಲೇ ಸೃಷ್ಟಿಯಾಗೋದು. ವಜ್ರಾಯುಧ ಇಂದ್ರನಿಗೆ ಸಿಗುವಂಥದ್ದು. ಆ ಆಯುಧಗಳನ್ನೆಲ್ಲ ಅವರು ಉಪಯೋಗಿಸ್ಕೊಂಡು ಅವ ಬಂದಂಥ ಒಬ್ಬ ರಾಕ್ಷಸ ವ್ರತ ಅಂತಿರ್ತಾನೆ, ಅವ್ನು ಬಹಳ ತೊಂದರೆ ಕೊಡ್ತಾ ಇರ್ತಾನೆ. ಆ ವ್ರತ ರಾಕ್ಷಸನ ಸಂಹಾರ ಮಾಡ್ತಾರೆ. ಸೊ ದಧೀಚಿ ಮಹರ್ಷಿಗಳ ಒಂದು ಸ್ಪೈನಲ್ ಕಾರ್ಡ್ ಏನಿದೆ ನಮ್ಮ ಒಂದು, ಅದರ ಒಂದು ಸಹಾಯದಿಂದ ವಜ್ರಾಯುಧ ಸೃಷ್ಟಿಯಾಗುತ್ತೆ, ಬೇರೆ ಬೇರೆ ಆಯುಧಗಳು ಸೃಷ್ಟಿಯಾಗ್ತವೆ. ಅದರಿಂದ ದೇವರ ದೇವಗಣ ಏನಿದೆ ಯಾವತ್ತೂ ಅವರಿಗೆ ತೊಂದರೆ ಬರದೇ ಇರೋ ಥರ ಅವರು ತಮ್ಮ ಮುಂದಿನ ಜ ಒಂದು ದಿನಗಳನ್ನು ಕಳೀತಾರೆ. ಅಂದರೆ ದಧೀಚಿ ಮಹರ್ಷಿಗಳ ಕತೆ ನಾನು ನಿಮ್ಗೆ ಯಾಕೆ ಹೇಳಿದೆ ಅಂದರೆ, ನಾನು ತನಗೋಸ್ಕರ ಬದುಕಲಿಲ್ಲ, ಅವರು ಈ ಲೋಕಕ್ಕೋಸ್ಕರ ಬದುಕಿದರು. ನಾವುಗಳೆಲ್ಲರೂ ಅಷ್ಟೇ, ನಾವೆಲ್ಲ ಒಂದು ವೃತ್ತಿ ಮಾಡ್ತಾಯಿದ್ದೀವಿ. ನಾವು ಶಿಕ್ಷಕ ವೃತ್ತಿ ಇರಬಹುದು, ನಾನು ಆಫೀಸರ್ ಇರ್ಬೋದು, ಇನ್ನೊಬ್ಬರು ಬೇರೆ ವೃತ್ತಿ ಇರ್ಬೋದು. ನಾವು ಎಲ್ಲರಲ್ಲಿಯೂ ಒಂದಷ್ಟು ಸ್ವಾರ್ಥ ಇರುತ್ತೆ, ನಮಗೋಸ್ಕರ ಬದುಕಬೇಕು ಅನ್ನೋವಂಥದ್ದು. ಅದನ್ನು ಯಾವತ್ತು ಮೀರಿ ನಾವು ನಮ್ಮ ಒಂದು ಜೀವನದಲ್ಲಿ ಅರ್ಥವನ್ನು ಕೊಂಡ್ಕೊಳ್ತೀವಿ ಕಂಡ್ಕೊಳ್ತೀವಿ, ಆಗ ನಮ್ಮ ಬದುಕಿಗೆ ಒಂದು ಅರ್ಥ ಬರುತ್ತೆ. ಯಾಕಂದರೆ ನಮ್ಮ ಇಡೀ ಜೀವನ ಏನಾಗುತ್ತೆ ಅಂದರೆ, ನಮ್ಮ ವೃತ್ತಿ ಪ್ರಾರಂಭ ಆದಾಗಿಂದ ಮುಗಿಯೋವರೆಗೂ ಕೆಲಸ ಮಾಡ್ತೇವೆ, ವೇತನ ಬರುತ್ತೆ, ಒಂದಷ್ಟು ಮನೆಗೆ ಹೋಗ್ತೇವೆ, ಮುಗಿದು ಹೋಗ್ಬಿಡುತ್ತೆ, ನಮ್ಮ ಜೀವನನೇ ಮುಗಿದು. ಹೀಗೆ ದಿನಗಳು ಹೋಗ್ತಾ ಇರುತ್ತೆ. ಹೋದ ವರ್ಷ ಈ ಥರದ್ದೊಂದು ಕಾರ್ಯಾಗಾರ ಮಾಡಿದ್ರು, ಈ ವರ್ಷ ಮಾಡಿದ್ರು, ಮುಂದಿನ ವರ್ಷ ಮಾಡ್ತಾರೆ, ಅದ್ರ ಮುಂದಿನ ವರ್ಷ ಮಾಡ್ತಾರೆ. ಏನು ವ್ಯತ್ಯಾಸ ನಮ್ಮ ವೃತ್ತಿಯಲ್ಲಿ, ನನ್ನ ವ್ಯಕ್ತಿತ್ವದಲ್ಲಿ ಏನು ವ್ಯತ್ಯಾಸ, ಶಿಕ್ಷಕನಾಗಿ ಏನು ಬದಲಾವಣೆ ಆಗಿದೆ ಸಮಾಜಕ್ಕೆ, ವಿದ್ಯಾರ್ಥಿಗಳಿಗೆ? ಸಮಾಜ ಅಂದರೆ ವಿದ್ಯಾರ್ಥಿಗಳೇ ನಿಮ್ಮ ಸಮಾಜ, ಅವರ ಮೂಲಕ ನೀವು ಪ್ರಭಾವವನ್ನು ಪೋಷಕರಲ್ಲಿ ಬೀರಬಹುದು. ಏನು ಬದಲಾವಣೆಯನ್ನು ನೀವು ಕಾಣ್ತಾ ಇದ್ದೀರಿ, ಏನು ಬದಲಾವಣೆಯನ್ನು ಅವರಲ್ಲಿ ಕಂಡಿದ್ದೀರಿ, ಏನು ಸಾರ್ಥಕತೆಯನ್ನು ಕಂಡಿದ್ದೀರಿ ನೀವು, ಏನು ಬದಲಾವಣೆ ಆಗಿದೆ? ಸೊ ಏನಾದರೂ ನಮ್ಮ ಸಾರ್ಥಕತೆ ನಮ್ಮಲ್ಲಿ ಕಂಡಿದೆಯಾ ಅನ್ನುವಂಥದ್ದೇನಿದೆ, ಅದು ನಮ್ಮ ವೃತ್ತಿಗೆ ಸಾರ್ಥಕತೆ ಬರುತ್ತೆ. ಆಗ ನಮ್ಮ ಬದುಕಿಗೆ ಒಂದು ಅರ್ಥ ಬರುತ್ತೆ. ಅಂತಹ ಅರ್ಥಬದ್ಧವಾದ ಒಂದು ಜೀವನವನ್ನು ನಾವು ಸಾಗಿಸಬೇಕು ಅಂತ ಹೇಳಿದ್ರೆ ನಾವುಗಳು ಇನ್ನೂ ಹೆಚ್ಚು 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 ವಿಷಯವನ್ನು, ಸ್ವಾಮೀಜಿಗಳು ಹೇಳಿದರು, ವಿಷಯವನ್ನು ನಾವು ಸಂಗ್ರಹಣೆ ಮಾಡಬೇಕು.